ಗಂಡು ಸಿಂಹಗಳು ಮೆಟ್ಟಿದ ನಾಡಿನಲ್ಲಿ ಗುಡುಗು ಸಿಡಿಲಿನಂತೆ ಗುಡುಗಿ ಕೋಲ್ ಮಿಂಚಿನಂತೆ ಸಂಚಾರ ಮಾಡುತ್ತಾ ದೊಡ್ಡ ದೊಡ್ಡ ರಾಜಕಾರಣಿಗಳ ತಲೆ ಮೇಲೆ ನನ್ನ ಹಸ್ತವನ್ನು ಇಡುತ್ತಾ ಪುಂಡನಂತೆ ಪುಂಡಾಡಿಕೆ ನಡೆಸುವ ನನ್ನ ಸಾಹಸಕ್ಕೆ ಬ್ರೇಕ್ ಹಾಕುವ ಒಬ್ಬ ಜಗದೇಕ ವೀರ ಹುಟ್ಟಿಲ್ಲ ಈ ದೇಶದಲ್ಲಿ. ಲೇ ರಾಮ ಮೈಲಾರಿ, ಇಡೀ ದೇಶಕ್ಕೆ ಅನ್ನ ಹಾಕುವ ಅನ್ನದಾತರು ನಾವೇ ಎಂದು ಹೆಮ್ಮೆಯಿಂದ ಎದೆ ಉಬ್ಬಿಸಿಕೊಂಡು ಈ ಊರಿನಲ್ಲಿ ಚಂದದ ಸಂಸಾರ ಸಾಗಿಸುವ ನಿಮ್ಮ ತುಂಬಿದ ಮನೆಗೆ ಸುರ್ಪಣಿಕೆ ಅಂತ ಹೆಣ್ಣೆಂಬ ಅಸ್ತ್ರವನ್ನು ಕಳಿಸಿ ಆ ಹೆಣ್ಣಿನಿಂದಲೇ ನಿಮ್ಮ ತುಂಬಿದ ಸಂಸಾರ ಎಂಬ ಬಿಂದಿಗೆಯಲ್ಲಿ ಕೇಡೆಂಬು ಉಪ್ಪನ್ನು ಬೆರೆಸಿ ಅವಳಿಂದಲೇ ಒಬ್ಬೊಬ್ಬರು ಮನೆಯಿಂದ ಹೊರಗಾಕಿದಾಗಲೇ ನನ್ನ ಖಳನಾಯಕನ ಪಾತ್ರಕ್ಕೆ ಜೀವ ಬರೋದು. ಓಹೋ, ನನ್ನ ಹಳೇ ಪ್ರೀತಿಯ ಪಾರಿವಾಳ ತಂಗಾಳಿಯಲ್ಲಿ ರೆಕ್ಕೆ ಪಕ್ಕ ಬಿಚ್ಚಿಕೊಂಡು ಸಂತೋಷದಿಂದ ಹಾರಿಕೊಂಡು ಬರುತ್ತಿದ್ದಾಳೆ. ಬರಲಿ ಬರಲಿ. ಹಲೋ ಸರೋಜ.
ಹಾಯ್ ನಾಗೇಂದ್ರ,
ಸರೋ ಸರೋಜ, ಮಾನ್ಯ ನಮ್ಮ ಗುಮಾಸ್ತರಿದ್ರು ಬರಲು ಹೇಳಿದಂತೆ, ಕಾರಣ?
ನಾನು ನಿಮಗೆ ಒಂದು ವಿಷಯವನ್ನು ಹೇಳಿದ್ದೆ. ಆ ಬಡವ ಸಾಗರನನ್ನ ಕೈ ಹಿಡಿದು ಅವನ ಜೊತೆಗಾತಿಯಾಗಿ ಅವನ ಮನೆಯಲ್ಲಿ ಸೇರಬೇಕೆಂದಿದ್ದೇನೆ. ಇದಕ್ಕೆ ನೀವು ತಪ್ಪು ತಿಳಿಯಬಾರದು.
ಸರೋಜ, ಇದರಲ್ಲಿ ತಪ್ಪು ಏನಿದೆ? ಆಗಿರೋದು ಎಲ್ಲ ಒಳ್ಳೇದೇ ಆಯ್ತು. ನೀನು ಸಂಸಾರ ಎಂಬ ಮುಳ್ಳಿನ ಗಿಡದ ಮೇಲೆ ಬಿದ್ದಂತೆ ಆಯ್ತು. ಅತಿ ಜಾಗರೂಕತೆಯಿಂದ ಹೆಜ್ಜೆ ಹಾಕು.
ಹೆಣ್ಣಿಗೆ ಜಾಗರೂಕತೆ ಹೇಳುವ ಈ ಚಾಣಾಕ್ಷ ಗುರು ನನ್ನ ಪಕ್ಕದಲ್ಲಿರುವಾಗ ನನಗೇಕೆ ಭಯ?
ನನ್ನ ಮೇಲೆ ಅಷ್ಟೊಂದು ನಂಬಿಕೆ?
ಹೆಣ್ಣು ನಂಬಿದರೆ ಗೃಹ ದೇವತೆ, ಮುನಿದರೆ ಅವಳು ರುದ್ರ ದೇವತೆ.
ಸರೋಜ, ಅದು ಪುರಾಣದಲ್ಲಿ ಮಾತ್ರ ಬರುತ್ತೆ. ನೀನು ಉಡಿ ತುಂಬಿಕೊಂಡು ಹೋಗೋ ಮನೆ ಅದು ಮುಳ್ಳಿನ ವನ.
ಹೆಣ್ಣು ಮನಸ್ಸು ಬದಲಾಯಿಸಿದರೇನು, ಅವಳು ಮನಸ್ಸು ಬದಲಾಯಿಸಿದರೆ ಮುಳ್ಳಿನ ವನವಾದರೇನು, ಬಂಗಾರದ ಅರಮನೆಯಾದರೇನು? ನೋಡು, ಮೊದಲು ನಾನೇನು ಮಾಡಬೇಕು ಅಷ್ಟು ಹೇಳು.
ಸರೋಜ, ಆ ಮನೆಯಲ್ಲಿ ಒಂದು ಚಿಕ್ಕ ಡ್ರಾಮಾ ಮಾಡಬೇಕು. ಅದು ನಿನ್ನ ಕೈಯಲ್ಲಿ ಸಾಧ್ಯವೇ?
ಹೆಣ್ಣು ಮೃದುವಾದ ವೀಣೆ, ಸಿಡಿಲುಗೊಂಡರೆ ರುದ್ರವೀಣೆ.
ಆ ಹಾ ಹಾ, ರುದ್ರವೀಣೆ. ಆ ರೈತ ನಾಯಿಯಾದ ರಾಮನ ಮನೆಯಲ್ಲಿ ಅಂದ ಚಂದವಾಗಿ ನುಡಿಸಬೇಕು. ಅಕಸ್ಮಾತ್ ಅಪ್ಪಿ ತಪ್ಪಿ ಬೇರೆ ಸ್ವರದಲ್ಲಿ ನುಡಿಸಿದರೆ ತಂತಿ ಎರಿದು ಪಿಟುಲು ಆಗುತ್ತೆ ಜೋಕೆ.
ನಾಗೇಂದ್ರ, ನಾನು ಏನೊಂದೆಂದು ತೋರಿಸುವುದಕ್ಕಾಗಿಯೇ ಆ ಸಾಗರನ ಸತಿಯಾಗಿ ಆ ರಾಮಕವಿಗಳ ಮನೆಯನ್ನು ಸೇರುತ್ತಿದ್ದೇನೆ. ಅಷ್ಟೇ ಅಲ್ಲ, ನಾನು ಏನು ಮಾಡಬೇಕು ಅದನ್ನು ಸಾಧಿಸಿ ತೀರುತ್ತೇನೆ.
ನಿನ್ನ ಗುರಿಗೆ ನಾನೇ ಸಾರಥಿಯಾಗಿ ನಿನ್ನ ಕೊರಳಿಗೆ ನಿನ್ನ ಕೊರಳಿಗೆ ವಿಜಯದ ಮಾಲೆ ದೊರೆಸುತ್ತೇನೆ.
ನಿನ್ನಂಥ ಧೈರ್ಯಶಾಲಿ ನನ್ನ ಪಕ್ಕದಲ್ಲಿರುವಾಗ ನಿರ್ಭಯವಾಗಿ ನುಡಿಸುವೆ ಆ ಮನೆಯಲ್ಲಿ.
ಹಾಗಾದರೆ ಕಾಮದಾದಿಂದ ಕಾಮದಾದ ವೇದನೆಯಿಂದ ಬಳಲುತ್ತಿರುವ ಈ ನಾಗೇಂದ್ರ ಬಿಸಿ ಅಪ್ಪುಗೆಯಲ್ಲಿ ಮಿಲನಾಗುವ.
ನನ್ನ ಆಸೆ ಎಂಬ ಈ ಹೃದಯದ ಮಲ್ಲಿಗೆ ಹೂವಲ್ಲಿ ನೀವು ದುಂಬಿಯಾಗಿ ಆ ಮಕರಂದವನ್ನು ಹೀರುಬಾ ರಾಜ.
ನಿಜವಾಗಿ?
ನಿಜವಾಗಿಯೂ ಇದು ನಿಜನಲ್ಲ.
I love you. Neelambari Olami Silambari Silambari Silambari.
ಸಂಗಾತಿ ನೀನಾದೆ ನನ್ನ ಬಾಳಿಗೆ, ಸಂತೋಷ ನೀನಾದೆ ನನ್ನ ಹೃದಯಕ್ಕೆ. ಆ ಸಂಗಾತಿ ನೀನಾದೆ ನನ್ನ ಬಾಳಿಗೆ, ಸಂತೋಷ ನೀನಾದೆ ನಿನ್ನ ಹೃದಯಕ್ಕೆ. I love you Neelambari, you love me, Sheelambari, Sheelambari, Sheelambari.
ಜೊತೆಗಾರ ನೀನಾದೆ ನನ್ನ ಬಾಳಿಗೆ, ಸಂತೋಷ ನೀ ತಂದೆ ನನ್ನ ಹೃದಯಕ್ಕೆ. ಜೊತೆಗಾರ ನೀನಾದೆ ನನ್ನ ಬಾಳಿಗೆ, ಸಂತೋಷ ನೀ ತಂದೆ ನನ್ನ ಹೃದಯಕ್ಕೆ. I love you, you love me, you love me, Neelambari, Madhuchandrama, Madhuchandrama.
ಆ ಚಂದನ ಕಾದ ಬೆಳದಿಂಗಳು ನೀನೊತ್ತು ನನಿವಾಗ ಮನ ಕುಸಿಯುವುದು. ಆ ಚಂದನ ಕಾದ ಬೆಳದಿಂಗಳು ನೀನೊತ್ತು ನನಿವಾಗ ಮನ ಕುಸಿಯುವುದು. ಆ ಚಂಪಿಗೆ ಏನಂತಿಯೇ, ಆ ಸಂಪಿಗೆ ಏನಂತಿಯೇ, ನಾ ಹಾಡಿದೆ ಹಾಡು ನಿನಗಾಗಿಯೇ, ನಿನಗಾಗಿಯೇ. ಲಾ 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 ಲಾ.